Hi friends, Namana Cooking YouTube Channel ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಬ್ಬಕ್ಕಿ ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀವಿ ನಮ್ಮ ಮನೇಲಿ. ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ನಾವು ಹೇಗೆ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇಲ್ಲಿ ಒಂದು ಕಟ್ಟು ದೊಡ್ಡ ಕಟ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಹೆಸ್ರು ಕಾಳನ್ನ ನೆನೆಸಿಟ್ಟಿದ್ದೆ ರಾ ನೈಟು. ಅದಕ್ಕೆ ಕರಿಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದು ಒಗ್ಗರಣೆಗೆ. ಈಗ ಸೊಪ್ಪು ಕಾಳು ಎರಡೂ ಮಿಕ್ಸ್ ಮಾಡಿ ಬೇಯಿಸ್ಕೊತೀನಿ ಕುಕ್ಕರ್ಗೆ ಹಾಕಿ. ಕುಕ್ಕರಲ್ಲಿ ಒಂದು ವಿಸಲ್ ಹಾಕಿದ್ರೆ ಸಾಕು, ಬೆಂದೋಗುತ್ತೆ ಬೇಗ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಶೇರ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ, ಒಂದು ಎರಡು ಲೋಟದಷ್ಟು ನೀರು ಹಾಕಿ ಕುಕ್ಕರ್ಗೆ ಹಾಕ ಹಾಕಿಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಬರೀ ಒಂದು ವಿಸಲ್ ಅಷ್ಟೇ, ಒಂದು ವಿಸಲ್ಗೆ ಬೆಂದೋಗುತ್ತೆ ಅದು. ಸ್ಟವ್ ಆನ್ ಮಾಡಿಟ್ಟಿದ್ದೀನಿ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೋತೀನಿ ಇವಾಗ. ಈಗ ಆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಮಿಕ್ಸಿ ಜಾರು. ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕೋಬೇಕಾಯ್ತು, ಜೀರಿಗೆ ಖಾಲಿಯಾಗಿತ್ತು. ಜೀರಿಗೆ ಹಾಕ್ಕೊಂಡ್ರೆ ಇದು ಚೆನ್ನಾಗಿರ್ತದೆ. ಸ್ವಲ್ಪ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋಬೇಕಾಗಿತ್ತು, ಜೀರಿಗೆ ಖಾಲಿಯಾಗಿತ್ತು, ಅದಕ್ಕೆ ನಾನು ಜೀರಿಗೆ ಹಾಕಿಲ್ಲ. ನೋಡಿ, ಈ ಥರ ತರಿತರಿಯಾಗಿ ರುಬ್ಕೋಬೇಕು. ಅದಕ್ಕೆ ಒಂದು ಒಂದು ಅರ್ಧ ಪೀಸಷ್ಟು ತೆಂಗಿನ ಹೋಳಲ್ಲಿ ಇರ್ತದಲ್ಲ, ಅದನ್ನು ಪೀಸ್ ಮಾಡಿ ಅದನ್ನು ಪುಡಿ ಮಾಡಿಟ್ಟಿದ್ದೀನಿ. ನೋಡಿ, ಒಂದು ವಿಸಲ್ ಆಗಿದೆ. ಕಾಳು ಸೊಪ್ಪು ಎರಡು ಕರೆಕ್ಟಾಗಿ ಬೆಂದಿದೆ. ಜಾಸ್ತಿ ಬೇಯಿಸಬೇಡಿ, ಬೇಯಿಸಿದ್ರೆ ಕಾಳು ಜಾಸ್ತಿ ಅದು ಮೆತ್ತಗಾಗೋದ್ರೆ ಪಲ್ಯ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಒಡಿಬೇಕಷ್ಟೇ, ಈ ಥರ ಒಡಿಬೇಕಷ್ಟೇ ಅದು, ಅವಾಗ ತಿನ್ನೋಕೆ ಚೆನ್ನಾಗಿರ್ತದೆ. ಈಗ ಅದು ಅದು ನಾವು ಸೋಸಿರ್ತೀವಲ್ಲ ನೀರು, ಅದು ಉಪ್ಸಾರು ಮಾಡ್ಕೋಬೋದು ಬೇಕಿದ್ರೆ. ಖಾರ ಖಾರ ಮಾಡಿ ಮಾಡ್ಕೊಂಡು ಉಪ್ಸಾರು ಖಾರನ ನಮ್ಮ ಚಾನಲಲ್ಲಿ ಆಲ್ರೆಡಿ ನಾವು ಹಾಕಿದ್ದೀವಿ ಉಪ್ಸಾರು ಮಾಡೋದನ್ನ. ನೋಡಿ, ಇದನ್ನು ಹಾಗೆ ಕುಡಿಬೋದು, ತುಂಬ ಚೆನ್ನಾಗಿರುತ್ತದೆ ಇದು. ಇದನ್ನು ವೇಸ್ಟ್ ಮಾಡಿಲ್ಲ ನಾವು, ಅನ್ನಕ್ಕೆ ಹಾಕೋ ತಿನ್ಬೋದು ಖಾರ ಇದ್ದರೆ. ಈಗ ಒಗ್ಗರಣೆಗೆ ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗೈತೆ, ಅದಕ್ಕೆ ಸಾಸಿವೆ, ಈರುಳ್ಳಿ ಈರುಳ್ಳಿ ಸೇರಿಸ್ತೀನಿ ಇವಾಗ. ಪೂರ್ತಿಯಾಗಿ ವಿಡಿಯೋ ನೋಡಿ ಪ್ಲೀಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ ಜೊತೆಗೆ. ಕಡಲೆಬೇಳೆ ಸ್ವಲ್ಪ ರೋಸ್ಟ್ ಆಗಬೇಕು ಅದು.
ಕಡಲೆಬೇಳೆ, ಉದ್ದಿನಬೇಳೆ ಎರಡು ಎರಡು ಸೇರಿಸಿದ್ದೀನಿ. ಸ್ವಲ್ಪ ರೋ ರೋಸ್ಟ್ ಅದಕ್ಕೆ ಕಲ್ಲರ್ ಸ್ವಲ್ಪ ಚೇಂಜ್ ಆದಾಗ ಚೆನ್ನಾಗಿರ್ತದೆ ತಿನ್ನೋದಕ್ಕೆ. ಇದಕ್ಕೆ ಎರಡು ಈರುಳ್ಳಿ ಸೇರಿಸ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ. ಒಂದೇ ಒಂದು ರೆಂಬೆ ಕರಿಬೇವು ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಬೇಕು, ಇಲ್ಲಾಂದರೆ ಈರುಳ್ಳಿ ತಿನ್ನೋಕ್ಕಾಗೋದಿಲ್ಲ. ಈರುಳ್ಳಿ ರೋಸ್ಟ್ ಆದಷ್ಟು ಚೆನ್ನಾಗಿರ್ತದೆ ಪಲ್ಯ ಅದು. ಚಪಾತಿಗಂತೂ ತುಂಬ ಚೆನ್ನಾಗಿರ್ತದೆ, ಸೈಡ್ ಡಿಶ್ಗೆ ಚಪಾತಿಗೆ. ನೋಡಿ, ನಾನು ಮಿಕ್ಸಿಲಿ ತರ್ತರಿಯಾಗಿ ಆಡ್ಸ್ ಹಾಕೊಂಡಿದ್ನಲ್ಲ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅದನ್ನ ಹಾಕ್ತಾಯಿದ್ದೀನಿ. ಹಾಗೆ ಕಟ್ ಮಾಡಿ ಹಾಕ್ಬೋದಾಗಿತ್ತು ಹಸಿಮೆಣ್ಸಿನ್ಕಾಯಿ, ಆ ಟೇಸ್ಟ್ ಬರೋದಿಲ್ಲ ಅದು. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಹಾಕಿ ಸ್ವಲ್ಪ ಕುಟ್ಬಿಟ್ಟು, ಇಲ್ಲ ಕಲ್ಲಲ್ಲಿ ಕುಟ್ಕೊಂಡಾರ ಹಾಕ್ಬೋದು, ತರ್ತರಿಯಾಗಿ ಕಲ್ಲಲ್ಲಿ ಕುಟ್ಬೋದು. ನಾನು ಮಿಕ್ಸಿ ಮಿಕ್ಸಿಲಿ ಒಂದು ರೌಂಡು ತರ್ತರಿಯಾಗಿ ಮಾಡ್ಕೊಂಡಿದ್ದೆ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಅರಿಶಿನ ಹಾಕಿ ಹಾಕಿದಾಗ ಸ್ವಲ್ಪ ಫ್ರೈ ಮಾಡಬೇಕು, ಇಲ್ಲಾಂದರೆ ಹಸಿ ವಾಸನೆ ಬರುತ್ತೆ ಅದು ಅರಿಶಿನನೂ. ಸ್ವಲ್ಪ ಒಂದು ಒಂದು ನಿಮಿಷ ಸ್ವಲ್ಪ ರೋಸ್ಟ್ ಮಾಡ್ಬೇಕು ಅದನ್ನು. ನೋಡಿ, ಇವಾಗ ಕಾಳು ಸೊಪ್ಪು ಎರಡು ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಪ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇವಾಗ ತೆಂಗಿನಕಾಯಿ ಹಾಕ್ತೀನಲ್ಲ, ಚೆನ್ನಾಗಿ ಫ್ರೈ ಮಾಡಬೇಕು. ಏಕೆಂದರೆ ಹಸಿದು ತೆಂಗಿನಕಾಯಿ ಹಾಕಿರ್ತೀವಲ್ಲ, ಮಿಕ್ ಅದೇನಾರ ಮಿಕ್ಕಂಡ್ರೆ ಪಲ್ಯ ಮಿಕ್ಕಂಡ್ರೆ ಕೆಟ್ಟೋಗುತ್ತೆ ಬೇಗ. ಅದಕ್ಕೇ ತೆಂಗಿನಕಾಯಿ ಹಾಕಿದಾಗ ಚೆನ್ನಾಗಿ ರೋ ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು, ಬಿಸಿ ಬಿಸಿ ಇರಬೇಕಾದ್ರೇ. ಆವಾಗ ನಾನು ಹೊರಗಡೆ ಇಟ್ಟರೂ ಫ್ರಿಡ್ಜ್ ಇಲ್ಲ ಇಲ್ಲ ಅಂದರೂ ಪರವಾಗಿಲ್ಲ, ಹೊರಗಡೆ ಇಟ್ಟರೂ ಕೆಟ್ಟೋಗೋದಿಲ್ಲ. ಸುಮ್ಮನೆ ತೆಂಗಿನಕಾಯಿ ಹಾಕ್ಬಿಟ್ಟು ಹಿಂಗೆ ತಿರುಗಿಸ್ಬಿಟ್ಟು ಹೊರಗಡೆ ಇಟ್ಬಿಟ್ರೆ ಕೆಟ್ಟೋ ಬೆಳಗ್ಗೆ ಹೊತ್ತಿಗೆ ಕೆಟ್ಟೋಗುತ್ತೆ. ಏನಾರ ಖಾಲಿ ಆಗಿಲ್ಲ ಸೊಪ್ಪು ಅಂದರೆ ಕೆಟ್ಟೋಗುತ್ತೆ. ಅದಕ್ಕೆ ತೆಂಗಿನಕಾಯಿ ಹಾಕಿದಾಗ ಚೆನ್ನಾಗಿ ಫ್ರೈ ಮಾಡಬೇಕು ಬಿಸಿಲೇ. ನೋಡಿ, ರೆಡಿ ಆಯಿತು. ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟೇ ಚೆನ್ನಾಗಿತ್ತು ಪಲ್ಯ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ನಿಮ್ಗೇನು ಇಷ್ಟ ಆಯಿತು ಅಂತ ದಯವಿಟ್ಟು ತಿಳಿಸಿ. ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡೋದಂತೂ ಪ್ಲೀಸ್ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching my video. Bye. Next ವಿಡಿಯೋದಲ್ಲಿ ಸಿಗ್ತೀನಿ. Thank you so much.